ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ, ಒಂಟಿ ಮಹಿಳೆಯ ಕೊಲೆಯ ಸುತ್ತ ಪತ್ತೆದಾರಿ ಕಾದಂಬರಿಯನ್ನ ನೀವು ಕೇಳ್ತಿದ್ದೀರಾ ತಾನೆ? ಹಾಗಿದ್ರೆ ಕತೆಯ ಮುಂದಿನ ಸಂಚಿಕೆಯನ್ನ ಶುರು ಮಾಡೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 15. ಭಾರ್ಗವಿಯ ಕೋಣೆಗೆ ಬಂದಿದ್ದ ಸುಮಿತ್ರಮ್ಮನ ಮನಸ್ಸಿಗೆ ಭಾರ್ಗವಿ ಮಾತುಗಳಿಂದ ಬಹಳನೇ ಬೇಸರವಾಗಿತ್ತು. ಮ್ಯಾನೇಜರ್ ನರೇಶ್ ಬಳಿ ಹಾಲು ತರೋದಕ್ಕೆ ಹೇಳಿದ್ದೆ, ತಂದಿದ್ದಾರಾ ಅಂತ ನೋಡಿ ಅಂತ ಹೇಳಿದ ಭಾರ್ಗವಿಯ ಮಾತಿಗೆ ಪ್ರತಿಕ್ರಿಯಿಸಿದ ಸುಮಿತ್ರಮ್ಮ, ಸರಿ ಚಿಕ್ಕಮ್ಮ ಅವರೇ ಅಂತ ಹೇಳಿ ಭಾರ್ಗವಿ ಕೋಣೆಯಿಂದ ಹೊರಬಂದ್ಲು. ಅಲ್ಲಿಂದ ಅಡುಗೆ ಮನೆಯತ್ತ ಹೊರಟ ಸುಮಿತ್ರಮ್ಮನ ದೃಷ್ಟಿ ಅಲ್ಲೇ ಪಡಸಾಲೆ ಸೋಫಾದ ಮೇಲೆ ಪ್ರಪಂಚದ ಅರಿವೇ ಇಲ್ಲದಂತೆ ಕುಳಿತಿದ್ದ ಅದ್ವೈತ್ ಮೇಲೆ ಬಿದ್ದಿತ್ತು. ಆತನ ಪರಿಸ್ಥಿತಿಯನ್ನ ಕಂಡು ಆಕೆಗಂತೂ ಕರುಳು ಹಿಂಡಿದಂತಾಯ್ತು. ತನ್ನ ಕಣ್ಣೆದುರಿನಲ್ಲಿ ಆಡಿ ಬೆಳೆದ ಹುಡುಗ ಇಂದು ಈ ರೀತಿ ದುಃಖ ಪಡ್ತಿರೋದನ್ನ ಆಕೆಯಿಂದ ಸಹಿಸೋದಕ್ಕೆ ಆಗ್ಲಿಲ್ಲ. ಆತನ ಬಳಿ ಬಂದವಳು ಆತನ ತಲೆಯನ್ನ ನೇವರಿಸುತ್ತಾ, ಚಿಕ್ಕಯಜಮಾನ್ರೆ, ನಿಮ್ಮ ದುಃಖ ನನಗೂ ಅರ್ಥ ಆಗುತ್ತೆ. ಹಾಗಂತ ಇನ್ನು ಎಷ್ಟು ದಿನ ಅಂತ ಹೀಗೆ ಊಟ ತಿಂಡಿ ಬಿಟ್ಟಿರ್ತೀರ? ಅಮ್ಮವರು ನಮ್ಮನ್ನೆಲ್ಲ ಅಗಲಿ ಅದಾಗಲೇ ಒಂದು ವಾರ ಕಳೀತು. ನೀವು ಹೀಗೆ ಪ್ರಪಂಚದ ಅರಿವೇ ಇಲ್ಲದಂತೆ ಕೂತ್ಕೊಂಡಿದ್ರೆ ಮುಂದೆ ಈ ಎಸ್ಟೇಟ್ನ ಗತಿ ಏನು? ನೀವು ಮಾಡಬೇಕಾಗಿದ್ದ ಕೆಲಸನೆಲ್ಲ ಈಗ ಚಿಕ್ಕಮ್ಮವರೇ ಮುಂದೆ ನಿಂತು ನೋಡ್ಕೊಳ್ತಿದ್ದಾರೆ. ನೀವು ಈ ರೀತಿ ದುಃಖದಲ್ಲಿರೋದನ್ನ ನನ್ನಿಂದ ನೋಡೋದಕ್ಕಾಗ್ತಿಲ್ಲ. ನಾಡಿದ್ದು ಅಮ್ಮವರ ಕಾರ್ಯ ಮಾಡಬೇಕು, ಅದಕ್ಕೆಲ್ಲ ತಯಾರು ಮಾಡ್ಕೊಳ್ಬೇಕಲ್ವಾ ಅಂತ ಹೇಳಿದ್ಲು. ಸುಮಿತ್ರಮ್ಮನ ಮಾತುಗಳಿಂದ ಎಚ್ಚೆತ್ತು ತನ್ನ ಯೋಚನಾ ಲಹರಿಯಿಂದ ಹೊರಬಂದ ಅದ್ವೈತ್, ಸುಮಿತ್ರಮ್ಮ, ನಿಮಗೆ ಗೊತ್ತಿರೋ ಹಾಗೆ ನಾನು ಚಿಕ್ಕವನಿದ್ದಾಗ ಅಮ್ಮನನ್ನ ಸ್ವಲ್ಪನೂ ಇಷ್ಟಪಡ್ತಿರ್ಲಿಲ್ಲ. ಹಾಗೆಲ್ಲ ಅಪ್ಪ ನನಗೆ ಒಂದು ಮಾತು ಹೇಳ್ತಿದ್ರು, ನೋಡ್ಮರಿ, ಜೀವನದಲ್ಲಿ ನಾವು ಇಷ್ಟಪಡೋರಿಗಿಂತ ನಮ್ಮನ್ನ ಇಷ್ಟಪಡೋರನ್ನ ಯಾವತ್ತೂ ಕಳ್ಕೋಬಾರ್ದು. ಈ ಪ್ರಪಂಚದಲ್ಲಿ ಯಾವುದೂ ಸುಲಭವಾಗಿ ಸಿಗೋದಿಲ್ಲ. ಅದು ವಸ್ತುನೇ ಆಗಿರಲಿ ಅಥವಾ ವ್ಯಕ್ತಿನೇ ಆಗಿರಲಿ. ಒಂದು ಸಲ ಅದು ನಮ್ಮ ಕೈ ಬಿಟ್ಟು ಹೋದರೆ ಮತ್ತೆ ನಾವಾಗೇ ಬೇಕು ಅಂದರೂ ಕೂಡ ಅದು ನಮಗೆ ದಕ್ಕೋದಿಲ್ಲ. ನಮ್ಮ ಹಿಂದಿನ ಜನ್ಮದ ಪಾಪಕರ್ಮದ ಫಲವೋ ಏನೋ, ನೀನು ಹುಟ್ಟಿದ ಕೆಲವೇ ವರ್ಷಗಳಲ್ಲಿ ನಿನ್ನ ಹೆತ್ತ ತಾಯಿ ನಮ್ಮಿಂದ ದೂರ ಆದ್ಲು. ಅದೇ ನಿನ್ನ ಹೆತ್ತ ತಾಯಿ ಮಾಡಿದ ಪುಣ್ಯದ ಫಲದಿಂದಾಗಿ ಸೌಗಂಧಿಕಾಳಂತ ಹೆಣ್ಣು ಮತ್ತೊಮ್ಮೆ ನಿನಗೆ ತಾಯಿಯಾಗಿ ಸಿಕ್ಕಿದ್ದಾಳೆ. ಆ ದೇವರು ನಿನಗಾಗಿ ಕೊಟ್ಟ ವರ ನಿನ್ನ ಅಮ್ಮ. ನೀನು ನಿನ್ನ ಹೆತ್ತ ತಾಯಿನ ಎಷ್ಟು ಪ್ರೀತಿಸ್ತಿದ್ಯೋ ಹಾಗೆ ನಿನ್ನ ಎರಡನೇ ತಾಯಿನೂ ಕೂಡ ಅದೇ ರೀತಿ ಪ್ರೀತಿ ಮಾಡಬೇಕು. ಮಗು ಸೌಗಂಧಿಕ ನಿನ್ನನ್ನ ಅವಳ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ. ಅವಳ ಮನಸ್ಸಿಗೆ ಬೇಸರ ಆಗುವಂತೆ ನಡ್ಕೋಬೇಡ. ನೀನು ಅವಳ ಬಳಿ ಎಷ್ಟೇ ಕಠಿಣವಾಗಿ ನಡ್ಕೊಂಡ್ರೂ ಅವಳು ನಿನ್ ಬಗ್ಗೆ ಒಂದೇ ಒಂದು ದೂರನ್ನು ನನ್ನ ಹತ್ರ ಹೇಳಿದವಳಲ್ಲ.
ಅಂಥವಳು ನಿನಗೆ ಕೆಟ್ಟದನ್ನ ಬಯಸೋದಕ್ಕೆ ಸಾಧ್ಯನಾ ಹೇಳು? ಇನ್ಮೇಲಾದರೂ ಅವಳನ್ನ ನಿನ್ನ ತಾಯಿ ಅಂತ ಒಪ್ಕೊ. ನಾನು ಬದುಕಿರುವಾಗಲೇ ನೀವಿಬ್ರು ತಾಯಿ ಮಗನಾಗಿ ಒಗ್ಗಟ್ಟಲ್ಲಿ ಇರೋದನ್ನ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದ್ವೈತ್, ನಿನಗೀಗ 15 ವರ್ಷ. ಸಮಾಜದಲ್ಲಿ ನಡೆಯೋ ಒಳಿತು ಕೆಡುಕುಗಳ ಅರಿವು ತಕ್ಕ ಮಟ್ಟಿಗಾದರೂ ನಿನಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮುಂದೊಮ್ಮೆ ನೀನಾಗೇ ನೀನು ತಾಯಿ ಪ್ರೀತಿ ಬೇಕು ಅಂತ ಹಂಬಲಿಸಿದ್ರೂ ಕೂಡ ನಿನಗೆ ತಾಯಿ ಪ್ರೀತಿ ಸಿಗದೇ ಇರೋ ಸಂದರ್ಭ ಬಂದರೂ ಬರ್ಬೋದು. ಆ ದೇವರು ಕೊಟ್ಟಿರೋ ಮತ್ತೊಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಕಳ್ಕೋಬೇಡ. ಆಮೇಲೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅನ್ನೋ ಹಾಗೆ ಕಾಲ ಮೀರಿದ ಮೇಲೆ ಕೈ ಕೈ ಹಿಸುಕಿಕೊಳ್ಳುವಂತಾಗಬಹುದು. ಎಲ್ಲವೂ ಕೈ ತಪ್ಪಿ ಹೋಗೋ ಮುನ್ನ ಜೋಪಾನ ಮಾಡ್ಕೊ ಮಗು ಅಂತ ಆ ದಿನಾನೇ ನನ್ನನ್ನು ಎಚ್ಚರಿಸಿದ್ರು. ಆದರೆ ನಾನು ಆಗ ಅವರ ಯಾವ ಮಾತುಗಳನ್ನು ಕಿವಿ ಮೇಲೆ ಹಾಕ್ಕೊಳ್ಳೇ ಇಲ್ಲ. ಬಹುಶಃ ಅಪ್ಪ ಅಮ್ಮನ ಮೇಲಿನ ಪ್ರೀತಿ ಕಾಳಜಿಯಿಂದಷ್ಟೇ ನನ್ನ ಬಳಿ ಹೀಗೆಲ್ಲ ಹೇಳ್ತಿದ್ದಾರೆ ಅಂದ್ಕೊಂಡಿದ್ದೆ. ಕೊನೆಗೂ ಅಪ್ಪನ ಮಾತೆ ಸತ್ಯವಾಯಿತು. ಕಡೆಗೊಂದು ದಿನ ನನ್ನ ಸರ್ವಸ್ವ ಅಂದ್ಕೊಂಡಿದ್ದ ಅಪ್ಪ ನನ್ನಿಂದ ದೂರ ಆದ್ರು. ಅಪ್ಪ ನನ್ನೊಂದಿಗೆ ಇರುವಾಗಲೇ ಅವರ ಒಂದು ಸಣ್ಣ ಆಸೆಯನ್ನೂ ಕೂಡ ಈಡೇರಿಸೋದಕ್ಕೆ ಆಗ್ಲಿಲ್ಲ ಅಂತ ಕೊರಗು ಶುರು ಆಯಿತು. ಅಪ್ಪ ಹೋದ್ಮೇಲೆ ಅವರು ನನಗೆ ಹೇಳಿದಂಥ ಒಂದೊಂದು ಮಾತುಗಳು ಅರ್ಥವಾಗತೊಡಗ್ತು. ಯಾವುದೇ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ಅದು ನಮ್ಮೊಂದಿಗೆ ಇದ್ದಾಗ ಖಂಡಿತ ನಮಗೆ ಅದರ ಬೆಲೆ ಗೊತ್ತಾಗೋದಿಲ್ಲ. ನಾನು ಇಷ್ಟು ದಿನ ಯಾರನ್ನು ಬೇಡ ಅಂತ ತಿರಸ್ಕರಿಸಿದ್ನೋ ಅಪ್ಪ ಹೋದ್ಮೇಲೆ ಅವರೇ ನನ್ನ ಜೀವನದ ಮುಖ್ಯ ಭಾಗವಾಗಿ ಹೋದರು. ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ಕೆಲಸಕ್ಕಾಗಿ ನಾನು ಪರ ಊರಿಗೆ ಹೋದೆ. ಆಗೆಲ್ಲ ಅಮ್ಮ ಒಂಟಿಯಾಗಿ ತಮ್ಮ ಜೀವನ ಕಳೆದ್ರು. ಇನ್ನು ಮುಂದೆಯಾದರೂ ಅವರ ಜೊತೆ ಸಂತೋಷದಿಂದ ಅವರ ಇಚ್ಛೆಯಂತೆ ಬಾಳೋಣ ಅಂದ್ಕೊಳ್ಳೋ ವೇಳೆಗೆ ಇಷ್ಟೆಲ್ಲ ಅನಾಹುತಗಳಾಗೋಯ್ತು ಅಂತ ಹೇಳಿ ತನ್ನ ತುಂಬಿದ ಕಣ್ಣುಗಳಿಂದ ಸುಮಿತ್ರಮ್ಮನ ಮುಖವನ್ನೊಮ್ಮೆ ನೋಡಿದ್ದ. ಅದ್ವೈತ್ನ ಕಣ್ಣುಗಳನ್ನು ನೋಡುತ್ತಿದ್ದ ಸುಮಿತ್ರಮ್ಮನ ಕಣ್ಣುಗಳು ಕೂಡ ತುಂಬಿಕೊಂಡಿತ್ತು. ಅದ್ವೈತ್ ತನ್ನ ಮಾತನ್ನ ಮುಂದುವರಿಸುತ್ತಾ, ಸುಮಿತ್ರಮ್ಮ, ನಿಮ್ಗೆ ನೆನ್ಪಿದ್ಯಾ, ಅಪ್ಪ ನನಗೆ 8 ವರ್ಷ ಹುಟ್ಟಿದಬ್ಬ ಇದ್ದಾಗ ನನಗಾಗಿ ಒಂದು ಸೈಕಲ್ ತಂದುಕೊಟ್ಟಿದ್ರು. ನನಗೆ ಆಗಿನ್ನೂ ಸೈಕಲ್ ಓಡಿಸೋದಕ್ಕೆ ಬರ್ತಿರ್ಲಿಲ್ಲ. ಸೈಕಲ್ ಕಲಿಸಿ ಅಂತ ಅಪ್ಪನ ಹತ್ರ ಕೇಳಿದಾಗೆಲ್ಲ ಅಪ್ಪ ಯಾವಾಗಲೂ ನಾನು ಬ್ಯುಸಿ ಇದ್ದೀನಿ ಅಂತಾನೇ ಹೇಳ್ತಿದ್ರು. ಇನ್ನು ನಿಮ್ಮ ಹತ್ರ ಕೇಳೋಣ ಅಂದ್ಕೊಂಡ್ರೆ ನೀವು ನಿಮ್ಮ ಕೆಲಸದಲ್ಲಿ ಬ್ಯುಸಿ, ಆಗ ನನಗೆ ಸೈಕಲ್ ಕಲಿಸೋದಕ್ಕೆ ಯಾರೂ ಇಲ್ವಲ್ಲ ಅಂತ ಅಳ್ತಾ ಕೂತಿದ್ದಾಗ ಅಮ್ಮ ಅವರ ಕೆಲಸವನ್ನೆಲ್ಲ ಬದಿಗೊತ್ತಿ ತಾವಾಗೇ ಬಂದು ನನಗೆ ಸೈಕಲ್ ಓಡಿಸೋದಕ್ಕೆ ಸಹಾಯ ಮಾಡ್ತೀನಿ ಅಂದರು. ನನಗೆ ಅವರ ಸಹಾಯ ಬೇಕಿರಲಿಲ್ಲ. ನಾನು ಅವರನ್ನೇ ಬೈದು ಒಳಗೆ ಕಳಿಸಿದ್ದೆ. ನಂತರ ನಾನು ಅವರ ಮೇಲೆ ಸಿಟ್ಟು ಮಾಡಿಕೊಂಡು ಯಾರಿಗೂ ಹೇಳ್ದೆ ಒಬ್ಬನೇ ಸೈಕಲ್ ತಗೊಂಡು ಎಸ್ಟೇಟ್ನಿಂದ ಆಚೆ ಹೋಗಿದ್ದೆ. ಸೈಕಲ್ ಸರಿಯಾಗಿ ಓಡಿಸೋಕೆ ಬರ್ದೆ ಸೀದಾ ರಸ್ತೆ ಮಧ್ಯೆ ಅದನ್ನ ದೂಡ್ಕೊಂಡು ಹೋಗ್ತಿದ್ದೆ. ಅದೇ ಸಮಯಕ್ಕೆ ಸೈಕಲ್ನ ಚೈನ್ ಬೇರೆ ಕಟ್ಟಾಗೋಯ್ತು. ಸೈಕಲ್ ರಸ್ತೆಯಿಂದ ಆಚೆ ಬದಿಗೆ ಎತ್ಕೊಂಡು ಬರೋದಕ್ಕೂ ನನ್ನಿಂದ ಆಗ್ತಿರ್ಲಿಲ್ಲ. ಅದೇ ಟೈಮಿಗೆ ಆ ರಸ್ತೆಯಲ್ಲಿ ಒಂದು ಲಾರಿ ಬಂತು. ನಾನು ಸೈಕಲ್ ಹಿಡ್ಕೊಂಡು ರಸ್ತೆ ಮೇಲೆ ನಿಂತಿದ್ದನ್ನ ನೋಡಿ ಆ ಲಾರಿ ಡ್ರೈವರ್ ಹಾರ್ನ್ ಮಾಡ್ತಾನೇ ಇದ್ದ. ಮೊದಲೇ ಸೈಕಲ್ ಹಾಳಾಯ್ತು ಅಂತ ಹೆದರ್ಕೊಂಡಿದ್ ನನಗೆ ಲಾರಿ ಹಾರ್ನ್ ಶಬ್ದ ಕೇಳಿ ತುಂಬಾನೇ ಭಯ ಆಗೋಯ್ತು. ಸೈಕಲ್ನ ರಸ್ತೆ ಮೇಲೆ ಬಿಸಾಡಿ ನಾನ್ ಮಾತ್ರ ರಸ್ತೆಯ ಬದಿಗೆ ಓಡ್ದೆ. ಲಾರಿ ಡ್ರೈವರ್ ಲಾರಿಯಿಂದ ಇಳಿದು ರಸ್ತೆ ಮೇಲೆ ಬಿದ್ದಿದ್ದ ನನ್ನ ಸೈಕಲ್ನ ಎತ್ಕೊಂಡು ನನ್ನ ಹತ್ರ ಬಂದು ಸೈಕಲ್ನ ನನ್ನ ಮುಂದೆ ಬಿಸಾಡಿ ನನಗೆ ಬಾಯಿಗೆ ಬಂದ ಹಾಗೆ ಬೈತಿದ್ದ. ಅದೇ ಸಮಯಕ್ಕೆ ಈ ಕಡೆ ಬಂಗ್ಲೆಯಲ್ಲಿ ಅಮ್ಮ ನನಗಾಗಿ ಹುಡುಕಾಡ್ತಿದ್ರು. ನಾನು ಅಲ್ಲಿ ಎಲ್ಲೂ ಕಾಣದೇ ಇರೋದನ್ನ ಕಂಡು ಗಾಬರಿಯಾಗಿ ಎಸ್ಟೇಟ್ನ ಸುತ್ತಮುತ್ತ ಎಲ್ಲ ಹುಡ್ಕಾಡಿದ್ರು. ನಾನು ಎಲ್ಲೂ ಇಲ್ಲ ಅಂತ ಗೊತ್ತಾದ್ಮೇಲೆ ಎಸ್ಟೇಟ್ನಿಂದ ಆಚೆ ಹೋಗಿರ್ಬೋದೇನೋ ಅಂತ ಅನುಮಾನ ಬಂದು ಗೇಟ್ ಹತ್ರ ಇದ್ದ ವಾಚ್ಮ್ಯಾನ್ ಹತ್ರ ವಿಚಾರಿಸಿದ್ರು. ನಾನು ಎಸ್ಟೇಟ್ನಿಂದ ಹೊರ ಹೋಗುವಾಗ ಅಲ್ಲಿ ವಾಚ್ಮ್ಯಾನ್ ಇರಲಿಲ್ಲ. ಆತ ನಾನು ಎಸ್ಟೇಟ್ನಲ್ಲಿ ಆಟ ಆಡ್ತಿರೋದನ್ನಷ್ಟೇ ನೋಡಿದ್ದ. ಈಗ ವಾಚ್ಮ್ಯಾನ್ ಅಮ್ಮನ ಹತ್ರ ಅದನ್ನೇ ಹೇಳ್ದ, ಮೇಡಮ್, ಚಿಕ್ಕ ಯಜಮಾನ್ರು ನಾನು ನೋಡಿದಾಗ ಇಲ್ಲೇ ಸೈಕಲ್ನಲ್ಲಿ ಆಟ ಆಡ್ತಿದ್ರು. ಅದೇ ವೇಳೆಗೆ ನನಗೆ ನನ್ನ ಹೆಂಡತಿಯಿಂದ ಫೋನ್ ಬಂತು. ಇಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ಅಂತ ನಾನು ಸ್ವಲ್ಪ ಹಿಂಬದಿಗೆ ಹೋಗಿದ್ದೆ. ನಾನ್ ಬಂದು ನೋಡೋಷ್ಟರಲ್ಲಿ ಚಿಕ್ಕ ಯಜಮಾನ್ರು ಇಲ್ಲಿರ್ಲಿಲ್ಲ. ಬಹುಶಃ ಅವರು ಒಳಗೆ ಹೋಗಿರ್ಬೋದೇನೋ ಅಂದ್ಕೊಂಡು ನಾನ್ ಸುಮ್ಮನಾದೆ. ಯಾಕೆ ಮೇಡಮ್ ನೀವು ಇಷ್ಟು ಗಾಬರಿಯಾಗಿದ್ದೀರಾ, ಚಿಕ್ಕ ಯಜಮಾನ್ರು ಬಂಗ್ಲೆಲಿ ಇಲ್ವಾ ಅಂತ ಕೇಳ್ತಿದ್ದಾಗೆ ಅಮ್ಮನಿಗೆ ನಾನು ಅಮ್ಮನ ಮೇಲಿನ ಕೋಪದಿಂದ ಸೈಕಲ್ ತಗೊಂಡು ಹೊರಗೆ ಹೋಗಿದ್ದೀನಿ ಅನ್ನೋದು ಗೊತ್ತಾಗೋಗಿತ್ತು. ಕೂಡ್ಲೆ ಅಮ್ಮ ನನ್ನನ್ನು ಹುಡ್ಕೊಂಡು ಎಸ್ಟೇಟ್ನಿಂದ ಆಚೆ ಬಂದ್ರು. ನಾನು ಅಪ್ಪ ಅಪ್ಪ ಅಂತ ಒಂದೇ ಸಮನೆ ಅಳ್ತಿದ್ದೆ. ನಾನು ಅಳೋ ಶಬ್ದ ಕೇಳಿ ಅಮ್ಮ ನನ್ನ ಹತ್ರ ಓಡ್ ಬಂದ್ರು. ನನ್ನ ಹಾಗೂ ಲಾರಿ ಡ್ರೈವರ್ ಮಧ್ಯೆ ನಡೀತಿದ್ದ ಗಲಾಟೆನ ನೋಡಿ ತಬ್ಬಿಬ್ಬಾದ್ರು. ಇನ್ನೇನು ಲಾರಿ ಡ್ರೈವರ್ ಕೋಪದಲ್ಲಿ ನನ್ನ ಕೆನ್ನೆಗೆ ಬಾರಿಸ್ಬೇಕು ಅಂತ ಅನ್ಕೊಂಡಿದ್ದ. ಅಷ್ಟರಲ್ಲಿ ಅಮ್ಮನ ಬಿಗಿಯಾದ ಹಿಡಿತ ಲಾರಿ ಡ್ರೈವರ್ನ ಕೈಗಳನ್ನ ಹಿಂದಕ್ಕೆ ಎಳ್ದಾಕಿತ್ತು. ಅಮ್ಮನಿಗೆ ಅಲ್ಲಿ ಏನ್ ನಡೀತಿದೆ ಅಂತ ಗೊತ್ತಿರ್ಲಿಲ್ಲ. ಆ ಸಮಯದಲ್ಲಿ ಅವರಿಗೆ ಅದನ್ನ ತಿಳ್ಕೊಳ್ಳೋ ಆಸಕ್ತಿನೂ ಇರಲಿಲ್ಲ. ಯಾಕಂದ್ರೆ ಲಾರಿ ಡ್ರೈವರ್ ನನ್ನ ಮೇಲೆ ಕೈ ಮಾಡೋಕೆ ಮುಂದಾಗಿದ್ದನ್ನ ಅಮ್ಮನಿಂದ ಸಹಿಸೋದಕ್ಕೆ ಆಗ್ಲಿಲ್ಲ. ಲಾರಿ ಡ್ರೈವರ್ ಮೇಲೆ ಅಮ್ಮನ್ಗೆ ವಿಪರೀತ ಕೋಪ ಬಂದಿತ್ತು. ಅಮ್ಮ ಆತನ್ಗೆ ಚೆನ್ನಾಗಿ ಬೈದ್ರು. ಯಾವ ತಪ್ಪೂ ಮಾಡದ ಲಾರಿ ಡ್ರೈವರ್ ಅಮ್ಮನ ಬೈಗುಳನ್ನ ಕೇಳೋದಕ್ಕೆ ತಯಾರಿರ್ಲಿಲ್ಲ. ಅವನು ಕೂಡ ಅಮ್ಮನ ಮೇಲೆ ತುಂಬಾನೇ ರೇಗಾಡ್ದ. ಏನ್ ಮೇಡಮ್ ನೀವು ತಪ್ಪು ನಿಮ್ ಕಡೆನೇ ಇಟ್ಕೊಂಡು ನನ್ಗೆ ಬಾಯಿಗೆ ಬಂದ ಹಾಗೆ ಬೈತೀರಲ್ಲ, ಅಷ್ಟಕ್ಕೂ ನಿಮ್ ಹುಡುಗ ಏನ್ ಮಾಡಿದ್ದಾನೆ ಅಂತ ಗೊತ್ತಾ? ನೋಡಿ, ಈ ಸೈಕಲ್ನ ರಸ್ತೆ ಮಧ್ಯೆ ನಿಲ್ಸ್ಕೊಂಡು ಒಳ್ಳೆ ಕಲ್ಗೊಂಬೆ ತರ ನಿಂತ್ಕೊಂಡಿದ್ದ. ನಾನ್ ಎಷ್ಟ್ ಹಾರ್ನ್ ಮಾಡಿದ್ರು ಕೂಡ ಕಿವಿ ಕೇಳಿಸ್ದವ್ರ ತರ ಅಲ್ಲೇ ನಿಂತಿದ್ದ. ಆಮೇಲೆ ಆ ಸೈಕಲ್ನ ಆ ನಡು ರಸ್ತೆಯಲ್ಲೇ ಬಿಟ್ಟು ಓಡ್ ಬಂದ. ಅಕಸ್ಮಾತ್ ಏನಾದ್ರೂ ನನ್ನ ನಿಯಂತ್ರಣ ತಪ್ಪಿ ನಾನೇನಾದ್ರೂ ಈ ಹುಡುಗನಿಗೆ ಗುದ್ದಿದ್ದಿದ್ರೆ ಇಷ್ಟೊತ್ತಿಗೆ ಇವನ ಪ್ರಾಣ ಹೋಗೋದಲ್ದೆ ನಾನು ಕೂಡ ಜೈಲು ಕಂಬಿ ಎಣಿಸಬೇಕಾಗಿತ್ತು. ಅಲ್ಲ ಮೇಡಮ್, ನೋಡೋದಕ್ಕೆ ಶ್ರೀಮಂತರ ಹಾಗೆ ಕಾಣ್ತೀರಾ, ನಿಮ್ಮಿಂದ ಒಂದು ಮಗುವನ್ನು ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಆಗಲ್ವಾ? ಇಂಥ ಚಿಕ್ಕ ಮಕ್ಕಳನ್ನ ಹೀಗೆ ರಸ್ತೆಲೆಲ್ಲ ತಿರುಗೋಕೆ ಬಿಡ್ತೀರಲ್ಲ, ನಿಮ್ ತಲೆಲೇನ್ ಬುದ್ಧಿ ಇಲ್ವಾ? ನಿಮ್ಮಂತವ್ರಿಗೆಲ್ಲ ಆ ದೇವ್ರು ಮಕ್ಕಳ ಭಾಗ್ಯ ಯಾಕೆ ಕೊಡ್ತಾನೋ ಗೊತ್ತಿಲ್ಲ. ನಿಮ್ಗೆಲ್ಲ ದುಡ್ಡಿನ ಮದ ತಲೆಗೇರಿದೆ ಅಂತ ಕಾಣುತ್ತೆ, ಅದಕ್ಕೆ ಹೀಗಾಡ್ತೀರಾ. ನೀವು ಮಾಡೋ ಅವಾಂತರಕ್ಕೆ ನಮ್ಮಂತ ಬಡವರ ಜೀವನ ಬಲಿಯಾಗೋಗುತ್ತೆ ಅಂತ ಬಾಯಿಗೆ ಬಂದ ಹಾಗೆ ಅಮ್ಮನಿಗೆ ಬೈದು ತನ್ನ ಪಾಡಿಗೆ ತಾನು ಲಾರಿ ಹತ್ಕೊಂಡು ಹೋಗೇ ಬಿಟ್ಟ. ತಪ್ಪು ನನ್ನದೇ ಆಗಿದ್ರಿಂದ ಅಮ್ಮಂಗೆ ತಿರುಗಿ ಲಾರಿ ಡ್ರೈವರ್ಗೆ ಏನೂ ಮಾತನಾಡೋದಕ್ಕೆ ಆಗಲಿಲ್ಲ. ಆ ದಿನ ನಾನು ಮಾಡಿದ ತಪ್ಪಿನಿಂದ ಅಮ್ಮ ಆ ಲಾರಿ ಡ್ರೈವರ್ನಿಂದ ಬೈಗುಳ ಕೇಳಬೇಕಾಗಿ ಬಂತು. ಬೇರೆ ಯಾರಾದರೂ ಆಗಿದ್ದಿದ್ರೆ ತಾನು ಏನ್ ತಪ್ಪು ಮಾಡಿಲ್ಲ ಅಂದ್ರೂ ಹೀಗೆ ಅಪರಿಚಿತ ವ್ಯಕ್ತಿಯಿಂದ ಎಂತೆಂಥ ಮಾತುಗಳನ್ನ ಕೇಳಬೇಕಾಯ್ತಲ್ಲ ಅನ್ನೋ ಕೋಪದಿಂದನಾದ್ರೂ ನನ್ನನ್ನ ದಂಡಿಸಿ ನಾನು ಮಾಡಿದ ತಪ್ಪಿಗೆ ಸರಿಯಾದ ಪಾಠ ಕಲಿಸ್ತಿದ್ರು. ಆದರೆ ನನ್ನ ಅಮ್ಮ ಮಾತ್ರ ನಾನು ಅಷ್ಟೆಲ್ಲ ಮಾಡಿದರೂ ಕೂಡ ನನಗೆ ಒಂದೇ ಒಂದು ಮಾತು ಕೂಡ ಬೈಲಿಲ್ಲ. ಬದಲಿಗೆ ನಾನು ಲಾರಿ ಡ್ರೈವರ್ನ ಬೈಗುಳದಿಂದ ಹೆದರಿದ್ದೀನಿ ಅಂತ ನನಗೆ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬಂದರು. ಇನ್ನು ಅಪ್ಪನಿಗೆ ವಿಷಯ ಗೊತ್ತಾಗಿ ಅಪ್ಪ ನನಗೆ ಬೈತಾರೆ ಅಂತ ಅಮ್ಮ ಅವರಿಗೂ ನನ್ನ ಬಗ್ಗೆ ಏನೂ ಹೇಳಲಿಲ್ಲ. ಸೈಕಲ್ ಹಾಳಾಗಿರೋ ವಿಚಾರ ಅಪ್ಪನಿಗೆ ಗೊತ್ತಾದರೆ ಅವರಿಗೆ ನನ್ನ ಮೇಲೆ ಅನುಮಾನ ಬಂದು ಎಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಅಮ್ಮ ಅಪ್ಪನಿಗೆ ಗೊತ್ತಾಗದಂತೆ ನನಗೆ ಅದೇ ರೀತಿ ಇರೋ ಇನ್ನೊಂದು ಸೈಕಲ್ ತಂದುಕೊಟ್ರು. ಇಷ್ಟೆಲ್ಲ ಆದರೂ ಕೂಡ ನಾನು ಮಾತ್ರ ಅಮ್ಮನ ಹತ್ರ ಒಂದೇ ಒಂದು ಕ್ಷಮೆಯನ್ನೂ ಕೇಳಲಿಲ್ಲ ಎಂದವನ ಬಾಯಿಯಿಂದ ವಿಷಾದದ ನಿಟ್ಟುಸಿರೊಂದು ಹೊರಬಂದಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗ್ತಿದ್ಯಾ? ಹಾಗಿದ್ರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.